ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮನೆಯಲ್ಲಿರೋ ಹಲ್ಲಿನ ಈಸಿಯಾಗಿ ಚಿಟಿಕೆ ಹೊಡೆದ್ರಲ್ಲಿ ಹೇಗೆ ಓಡಿಸ್ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಜನ ಹೇಳಿದ್ದಾರೆ ಡೆಟಾಲ್ ಹಾಕಬೇಕು, ಈರುಳ್ಳಿನ ಹಾಕಬೇಕು ಅಂತ. ಅದು ಯಾವುದು ವರ್ಕ್ ಆಗೋದಿಲ್ಲ. ನಾನೊಂದು ಸೀಕ್ರೆಟ್ ಸ್ಪ್ರೇ ಇದೆ, ಅದನ್ನು ಹೇಳ್ತೀನಿ. ಅದು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಪೂರ್ತಿಯಾಗಿ ನೋಡಿ. ಈ ಟಿಪ್ಸ್ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ನಾನಿವಾಗ ಒಂದು ಸ್ಪ್ರೇನ ಹೊಡೆದು ಬಿಟ್ಟಿದ್ದೀನಿ. ಇವಾಗ ನೋಡಿ ಅದು ತನ್ನಿಂದ ತಾನೇ ಹೇಗೆ ಹೊರಗೆ ಹೋಗುತ್ತೆ ಅಂದರೆ ಅದಕ್ಕೆ ಗಾಳಿ ಬೇಕಾಗುತ್ತೆ. ವಿಂಡೋದಿದ್ದರೆ ಓಪನ್ ಮಾಡಿಬಿಡಬೇಕು. ಅದು ಇರೋ ಜಾಗದಲ್ಲಿ ಅದ್ರ ಮೇಲೆ ಡೈರೆಕ್ಟಾಗಿ ಹೊಡೆಯೋಕ್ಕೆ ಹೋಗಬಾರ್ದು, ಅದು ಇರೋ ಸೈಡಲ್ಲಿ ಹೊಡಿಬೇಕು, ಸ್ಪ್ರೇನ ಮಾಡಬೇಕು. ಆವಾಗ ಅದು ಏನಾಗುತ್ತೆ ಅಂದರೆ ಗಾಳಿ ಹುಡ್ಕೊಂಡು ಹೊರಗಡೆ ಹೋಗುತ್ತೆ. ನೋಡಿ ಇವಾಗ ಎಷ್ಟು ಆರಾಮಾಗಿ ಚಿಟಿಕೆ ಹೊಡೆಯೋದ್ರಲ್ಲೇ ಹೊರಗಡೆ ಹೊಡೋಯ್ತು ಅದು. ಇವಾಗ ನಾವು ವಿಂಡೋನ ಕ್ಲೋಸ್ ಮಾಡಿಬಿಡಬೇಕು. ಮತ್ತು ಇದು ಒಂದೇ ಅಲ್ಲ, ಇನ್ನೂ ಬೇರೆ ಬೇರೆ ಕಡೆ ಹೇಗೆ ಓಡಿಸ್ಬೇಕಂತ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಇದು ಡೋರ್ ಆಚೆಗಿದೆ, ಹೊರಗಡೆ ಇದೆ. ಇದು ಕೂಡ ನಾವು ಓಪನ್ ಪ್ಲೇಸಲ್ಲಿ ಸ್ಪ್ರೇನ ಹೊಡೆದಾಗ ಅದು ಹೇಗೆ ಓಡೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮನೆ ಒಳಗಡೆ ಇದ್ದರೂ ಕೂಡ ಇದೇ ಥರನೇ ಹೊಡಿಬೇಕು, ಹೊರಗಡೆ ಆದರೂ ಇದೇ ಥರನೇ ಹೊಡಿಬೇಕು. ಈ ಥರ ಹೊಡೆದ್ರೆ ಆ ಸ್ಪ್ರೇನಿಂದ ಅದಕ್ಕೆ ತಡ್ಕೊಳಕ್ಕಾಗೋದಿಲ್ಲ, ಆದಷ್ಟು ಬೇಗನೆ ಗಾಳಿ ಹುಡ್ಕೊಂಡು ಹೊರಗಡೆ ಹೋಗುತ್ತೆ. ಮತ್ತು ಒಂದು ಸಲ ನೀವು ಸ್ಪ್ರೇ ಮಾಡಿದ್ರೆ ಆ ಜಾಗಕ್ಕೆ ಅದು ವಾಪಸ್ ಬರೋದೇ ಇಲ್ಲ, ಮನೆ ಇರುವವರೆಗೂ ಅದು ವಾಪಸ್ ಬರೋದಿಲ್ಲ. ಯಾಕಂದರೆ ಅದಕ್ಕೆ ಭಯ ಹುಟ್ಟಿರುತ್ತೆ. ಅಲ್ಲಿ ನೋಡಿ ಹೇಗೆ ಓಡ್ ಹೋಗ್ಬಿಡ್ತು ಅಂತ, ಈ ಥರ ಓಡ್ ಹೋಗುತ್ತೆ ಅದು. ಇವಾಗ ನೋಡಿ ಇಲ್ಲಿ ವಿಂಡೋದಲ್ಲಿ ಕೂಡ ಇದೆ, ಇಲ್ಲಿನೂ ತೋರಿಸ್ತೀನಿ ನಿಮಗೆ. ಇಲ್ಲಿನೂ ಒಂದು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ರೆ ಸಾಕು, ಇವಾಗ ಹೊರಗಡೆ ಹೋಗ್ಬಿಡುತ್ತೆ ಅದು ತಕ್ಷಣವೇ. ಒಂದು ಸೆಕೆಂಡಲ್ಲಿ ಅಲ್ಲಿ ನಿಲ್ ನಿಲ್ಲೋದೇ ಇಲ್ಲ ಅದು. ಒಂದು ಸ್ಪ್ರೇ ಮಾಡಿದ್ರೆ ಸಾಕು, ಜಾಸ್ತಿ ಅಲ್ಲ, ತಕ್ಷಣಕ್ಕೆ ಹೊರಗೆ ಹೋಗುತ್ತೆ ಅದು. ಆಮೇಲೆ ಹಲ್ಲಿ ಓಡಿಸೋದು ಅಂದರೆ ಭಾಳ ಕಷ್ಟ ಆಗುತ್ತೆ. ನೋಡಿ ಹೇಗೆ ಹೋಗುತ್ತೆ ನೋಡಿ, ಒಂದೇ ಒಂದು ಸ್ಪ್ರೇ ಮಾಡ್ತಾ ಇದ್ದೀವಿ, ನೋಡಿ ಹೇಗೆ ಹೋಗುತ್ತೆ ಅದು, ಓಡಿಕೊಂಡು ಹೋಗುತ್ತೆ ಅದು. ಅದಕ್ಕೆ ತಡೆಯೋಕ್ಕಾಗಲ್ಲ. ಹಲ್ಲಿ ಓಡಿಸೋದು ತುಂಬ ಕಷ್ಟ ಇದೆ. ನಾನು ತುಂಬ ಜನರ ವಿಡಿಯೋ ನೋಡಿದ್ದೀನಿ. ನೋಡಿ ಅಲ್ಲಿ ಒಳಗಡೆ ಹೊಡೆದ್ವಿ, ಹೊರಗಡೆ ಬಂದಿದೆ ಅದು. ಇವಾಗ ನೋಡಿ ಹೇಗೆ ಓಡುತ್ತೆ ಅದು. ಕೆಳಗಡೆ ನೋಡಿ ವಿಂಡೋ ಇದೆಯಲ್ಲ, ಕೆಳಗಡೆ ಬಂದಿದೆ. ಇವಾಗ ರಾತ್ರಿ ಆಗಿದೆ, ಅದಕ್ಕೆ ಇಲ್ಲಿ ಕತ್ಲಿ ಇರೋದ್ರಿಂದ ಕರೆಕ್ಟಾಗಿ ಕಾಣ್ತಾ ಇಲ್ಲ. ನೋಡಿ ಇವಾಗ ಲೈಟ್ ಬೆಳಕೆ ತೋರಿಸ್ತೀನಿ ನಿಮಗೆ. ಕೆಳಗಡೆ ಬಂದಿದೆ ನೋಡಿ, ಓಡೋಗುತ್ತೆ ಅದು, ಮತ್ತೆ ಬರೋದೇ ಇಲ್ಲ, ಆ ಜಾಗಕ್ಕೆ ಬರೋದೇ ಇಲ್ಲ ಅದು. ಈ ಥರ ಮಾಡಿ ನೀವು ಅಲ್ಲಿನ ಓಡಿಸ್ಬೋದು. ಇಲ್ಲೂ ಕೂಡ ಅಟ್ಟೆ, ಮೇಲ್ಗಡೆ ಇದು ಸ್ಲೈಟ್ ಇದೆಯಲ್ಲ, ಮೇಲೆ ವೆಂಟಿಲೇಷನ್ ಇರುತ್ತಲ್ಲ, ಅಂತಲ್ಲೆಲ್ಲ ಬಂದು ಕೂಡುತ್ತೆ. ಆವಾಗ ನಾವು ಏನು ಮಾಡಬೇಕಂದ್ರೆ ಸಿಂಪಲ್ಲಾಗಿ ಇಲ್ಲೊಂದು ಸ್ಪ್ರೇ ಮಾಡಿದ್ರೆ ಸಾಕು, ಅದು ಬಂದು ದಾರಿನ ಹುಡ್ಕೊಂಡು ವಾಪಸ್ ಹೋಗುತ್ತೆ. ಅದು ಗೊತ್ತಿರುತ್ತೆ ಯಾವ ದಾರಿಯಿಂದ ಬಂದಿರುತ್ತೆ ಅಂತ, ಅಲ್ಲಿಂದನೇ ಹೊರಟೋಗುತ್ತೆ. ಇಲ್ಲೂ ಕೂಡ ಅಷ್ಟೇ, ಸಿಂಪಲ್ಲಾಗಿ ಒಂದು ಸ್ಪ್ರೇನ ಮಾಡಿಬಿಡೋಣ, ಇವಾಗ ಹೊರಟೋಗುತ್ತೆ ಅದನ್ನು.
ನೋಡಿ, ಇಲ್ಲಿ ಒಂದು ಸ್ವಲ್ಪ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ ಹೆಂಗೆ ಓಡುತ್ತೆ ನೋಡಿ ಅದು. ಅದು ಎಲ್ಲಿಂದ ಬಂದಿರುತ್ತೆ ಅಲ್ಲ, ಅದಕ್ಕೆ ಗೊತ್ತಿರುತ್ತೆ, ಅದು ಜಾಗನ ಹುಡ್ಕೊಂಡೇ ವಾಪಸ್ ಹೋಗುತ್ತೆ ಅದು. ಈ ಥರ ಸ್ಲೈಡ್ರೆಲ್ಲ ಇದ್ದಾಗ ಏನಾಗ್ಬಿಡುತ್ತೆ, ಅದು ಈಸಿಯಾಗಿ ಬರುತ್ತೆ, ಇದರಲ್ಲಿ ಹಲ್ಲಿ ಎಲ್ಲ ಬರುತ್ತೆ. ತುಂಬ ಜನರಿಗೆ ಹಲ್ಲಿ ಅಂದರೆ ಅಲರ್ಜಿ ಇರುತ್ತೆ, ಅಂಜಿಕೆ ಇರುತ್ತೆ, ಅವನ್ನ ಓಡಿಸೋದಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಈ ಥರ ನೀವು ಈಸಿಯಾಗಿ ಓಡಿಸ್ಬೋದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ತೋರಿಸ್ತಿದ್ದೀನಿ ಯಾವ ಸ್ಪ್ರೇ ಅಂತ. ಇದು ಓಮ್ನಿ ಜೆಲ್ ಅಂತ ಇದೆ ಅಂತಲ್ಲ, ಇದರಲ್ಲಿ ಯಾವುದು ಬರುತ್ತೋ ಅದನ್ನು ತಗೊಳ್ಳಿ. ಇದರಲ್ಲಿ ಭಾಳಷ್ಟು ಬರುತ್ತೆ, ಒಂದೇ ಇಲ್ಲ, ನಾನು ಒಂದೇ ಮೆನ್ಷನ್ ಮಾಡೋದಿಲ್ಲ ಇದು ಒಂದೇ ಅಂತ. ಯಾವ್ದು ಬೇಕೋ ಅದು ಪೇನ್ ರಿಲೀಫ್ ಅಂತ ಇರುತ್ತೆ ಅಲ್ಲ, ಅದು ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಪೇನ್ ರಿಲೀಫ್ ಇರೋದು. ಯಾವ್ದು ಬೇಕೋ ಅದರಲ್ಲಿ ಎಲ್ಲ ವೆರೈಟಿ ಇರುತ್ತೆ, ಯಾವುದಾದ್ರೂ ಪರವಾಗಿಲ್ಲ. ಇದಕ್ಕೆ ಇದನ್ನೇ ಹೋಗಿ ಇದಕ್ಕೆ ಹೋಗುತ್ತೆ ಅದಕ್ಕೆ ಹೋಗುತ್ತೆ ಅಂತ ಏನಿಲ್ಲ, ಯಾವುದಾದ್ರೂ ಸರಿ ಹೋಗುತ್ತೆ, ಓಡ್ ಹೋಗುತ್ತೆ. ಇದು ಒಂದು ಸ್ಪ್ರೇ ಆದರೆ ಸಾಕು. ಓಕೆ ಫ್ರೆಂಡ್ಸ್, ಇವಾಗ ಇದು ನೆಕ್ಸ್ಟ್ ಇನ್ನೊಂದು ಟಿಪ್ಸು. ನೀವು ಪ್ಲಾಸ್ಟಿಕ್ಕಲ್ಲೆಲ್ಲ ಹಿಟ್ಟು ಉಳಿದ ಮೇಲೆ, ನಾವು ಚಪಾತಿ ಎಲ್ಲ ಮಾಡಿದ ಮೇಲೆ ಹಿಟ್ಟು ಉಳಿಯುತ್ತಲ್ಲ, ಅದರಲ್ಲಿ ಪ್ಲಾಸ್ಟಿಕ್ಕಲ್ಲಿ ಇಡಬೇಡಿ, ಕ್ಯಾನ್ಸರ್ ಬರುತ್ತೆ. ಅದಕ್ಕೋಸ್ಕರ ಈ ಥರ ಬೌಲ್ ನೋಡಿ, ಇಷ್ಟು ಹಿಟ್ಟು ಉಳಿದಿದೆ, ಒಂದು ಐದು ಆರು ಚಪಾತಿ ಅಷ್ಟು. ಅದನ್ನು ಏನು ಮಾಡಬೇಕು, ನಾವು ಮುಂಚೆನೇ ಈ ಥರ ಬೌಲ್ನ ತಗೋಬೇಕು, ಕಾಜಿನ ಬೌಲ್ನ ತಗೊಂಡಿಟ್ಕೋಬೇಕು. ಇದು ಏರ್ ಟೈಟ್ ಇರುತ್ತೆ. ಏರ್ ಟೈಟ್ ಇರೋದ್ರಿಂದ ಫ್ರಿಜ್ಜಲ್ಲಿ ಇಡೋದ್ರಿಂದ ಏರ್ ಹೋಗೋದೇ ಇಲ್ಲ, ಮತ್ತು ಹಿಟ್ಟು ಕೂಡ ಕಪ್ಪಾಗೋದಿಲ್ಲ. ಈ ಥರ ಉಪಯೋಗಿಸಿ ಕ್ಯಾನ್ಸರ್ ಬರೋದನ್ನು ತಡೆಗಟ್ಟಬಹುದು. ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಸಿಂಪಲ್ ಆಗಿದೆ ಅಲ್ವಾ. ಇವಾಗ ನೋಡಿ, ಇದೊಂದು ಮಸಾಲ ಇದೆ. ಇದು ಪುಲಾವ್ ಮಾಡಿ ಮತ್ತು ಯಾವುದೇ ರೆಸಿಪಿ ಮಾಡಲಿ ನಾವು, ಪುಲಾವ್ ಆಗಲಿ, ಆಮೇಲೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಪನ್ನೀರ್ ಮಸಾಲ ಕರಿ ಮಾಡಲಿ, ನಾವು ಯಾವುದು ಮಾಡಲಿ, ಇದು ಒಂದು ಮಸಾಲ ಹಾಕಿದರೆ ಸಾಕು, ನಿಮ್ಗೆ ಹೊರಗಡೆಯಿಂದ ತಂದಷ್ಟೇ ರುಚಿ ಕೊಡುತ್ತೆ. ಇದರಲ್ಲಿ ಒಂದು ಮೂರು ಲವಂಗ ಹಾಕಿದ್ದೀನಿ, ಒಂದು ಮೂರು ಏಲಕ್ಕಿ, ಸ್ವಲ್ಪ ದಾಲ್ಚಿನ್ನಿ ಸಮ ಪ್ರಮಾಣದಲ್ಲಿ ತಗೊಂಡು ಇದನ್ನು ಮಸಾಲಾನ ಕುಟ್ಟಿಟ್ಕೋಬೇಕು. ಇದನ್ನು ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ಹೆ ಕ್ವಾಂಟಿಟಿ ಜಾಸ್ತಿಯಲ್ಲಿ ಮಾಡಿ ಒಂದು ಕಾಜಿನ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ನಮ್ಗೆ ಬೇಕು ಅಂದಾಗೆಲ್ಲ ಹಾಕ್ಬೋದು.
ನೋಡಿ, ಈ ಥರನ ನಾವು ಕುಟ್ಟಿ ಸ್ಟೋರ್ ಮಾಡಿ ಗಾಜಿನ ಬಾಟಲ್ನಲ್ಲಿ ಇಟ್ಕೊಂಡ್ರೆ ಒಂದು ಆರು ತಿಂಗಳು ಇಟ್ಟರು ಕೆಡೋದಿಲ್ಲ. ಅದು ಆರು ತಿಂಗಳು ಇಡಿ, ಒಂದು ವರ್ಷ ಇಟ್ಟರು ಕೆಡೋದಿಲ್ಲ. ನಾವು ಪುಲಾವ್ ಅದು ಮಾಡ್ತೀವಲ್ಲ, ಪಲ್ಯ ಪುಲಾವ್ ಮಾಡಿದಾಗ ಹಾಕ್ಬೋದು. ಮತ್ತು ಇದು ಹುಣಸೆಹಣ್ಣು ನೆನೆ ಇಟ್ಕೋಬೇಕು, ರಾತ್ರಿ ಹೊತ್ತಲ್ಲಿ ನೆನೆ ಇಟ್ಕೋಬೇಕು. ನಾವು ದೇವ್ರ ಸಾಮಾನು, ಪೂಜಾ ಸಾಮಾನೆಲ್ಲ ತೊಳಿಬೇಕಾದ್ರೆ ಇದನ್ನು ಹಚ್ಚಿ ತೊಳೆದ್ರೆ ತುಂಬ ಕ್ಲೀನಾಗಿ ಬರುತ್ತೆ. ಇದನ್ನು ಪಿತಾಂಬರ ಬದಲಿಗೆ ಇದನ್ನು ನೀವು ವರ್ಷಕ್ಕೊಂದು ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು. ಒಂದು ಕೆ ಜಿಗೆ ಸೀಸನ್ನಲ್ಲಿ ಅರವತ್ತು ರೂಪಾಯಿ ಇರುತ್ತೆ.
ಇದನ್ನು ಅರವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ರೆ ಸಾಕು, ಒಂದು ವರ್ಷ ಪೂರ್ತಿ ಬರುತ್ತೆ. ಮತ್ತು ಕೈ ಕೂಡ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ, ಕೆಮಿಕಲ್ ಇರೋದಿಲ್ಲ. ದೇವರಿಗೆ ಕೆಮಿಕಲ್ ಇರೋದನ್ನು ಪೌಡ್ರ್ ಹಚ್ಚಿ ತಿಕ್ಕಬಾರ್ದು. ಅದಕ್ಕೋಸ್ಕರ ನ್ಯಾಚುರಲ್ ಆಗಿರೋದು ಹುಣಸೆ ಹಣ್ಣು ಹಚ್ಚಿ ತಿಕ್ಕಿದ್ರೆ ಕೈಗೂ ಒಳ್ಳೆಯದು, ದೇವರಿಗೂ ಒಳ್ಳೆಯದು. ಅದಕ್ಕೋಸ್ಕರ ಈ ಟಿಪ್ಸ್ ನಿಮ್ಗೆ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಇದರಲ್ಲಿರೋ ಗಟ್ಟಿ ರಸನ ತೆಗೆದಿಟ್ಕೊಂಡ್ಬಿಡಬೇಕು. ಇದರಲ್ಲಿರೋ ಗಟ್ಟಿ ರಸನ ತೆಗೆದು ಇವಾಗ ನೋಡಿ, ನಾನು ಒಂದು ಬಟ್ಟಲಲ್ಲಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಈ ಇಷ್ಟೇ ಹಚ್ಚಿ ತಿಕ್ಕಿದ್ರೆ ಸಾಕು, ದೇವರು ಫಳಫಳ ಅಂತ ಹೊಳೆಯುತ್ತೆ. ಆಮೇಲೆ ಇಲ್ಲ ನನಗೆ ಇನ್ನೂ ಒಂದು ಸ್ವಲ್ಪ ಕ್ಲೀನ್ ಕೊಳೆ ಇದೆ, ಜಾಸ್ತಿ ಎಣ್ಣೆ ಜಿಟ್ಟೆಲ್ಲ ಇದೆ ಅಂದರೆ ಏನು ಮಾಡಬೇಕು, ಸ್ವಲ್ಪನೇ ಸಬಿನಾ ಪೌಡ್ರನ್ನ ಹಾಕಬೇಕು. ಒಂದು ಚಿಟಿಕೆ ಅಷ್ಟು ಸಬಿನಾ ಪೌಡ್ರ್ ಹಾಕಿ ತಿಕ್ಕಿದ್ರೆ ಸಾಕು. ಈ ಥರ ದೇವರು ಮತ್ತು ಪೂಜಾ ಸಾಮಾನುಗಳೆಲ್ಲ ಹೊಳೆಯುತ್ತೆ, ಈ ಥರ ಫಳಫಳ ಅಂತ ಹೊಳೆಯುತ್ತೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಲಭ ಇದೆ ಅಲ್ವಾ? ಹಲ್ಲಿ ಓಡಿಸೋದು ಎಷ್ಟೊಂದು ಸುಲಭ ಇದೆ. ಆಮೇಲೆ ಕ್ಯಾನ್ಸರ್ ತಡೆಯೋಕೆ ಅಂತ ಕಾಜಿನ ಪಾತ್ರೆಯಲ್ಲಿ ಹಾಕಿಡೋದು, ಆಮೇಲೆ ದೇವ್ರು ತೊಳೆಯೋದು, ಮಸಾಲಾನ ಎಲ್ಲ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.